ಮನುಷ್ಯನಿಗೆ ಚಿಕ್ಕ ಪುಟ್ಟ ಸಮಸ್ಯೆಗೂ ಕೂಡ ರೋಗರುಜಿನಿ ಉತ್ಪನ್ನವಾಗಲು ಕಾರಣ ಏನು? ಇದಕ್ಕೆ ದೇಹದಲ್ಲಿರ್ತಕ್ಕಂಥ ಆತ್ಮಗಳು ಏನಾದ್ರೂ ಕಾರಣ ಆಗ್ತಾವ? ಅದ್ರ ಬಗ್ಗೆ ತಿಳಿಯೋದು ಹೇಗೆ? ಮತ್ತೆ ಅದಕ್ಕೆ ಪರಿಹಾರ ಆದ್ರೂ ಕೂಡ ಏನು? ಸರಳ ಪರಿಹಾರ ಆದ್ರೂ ಕೂಡ ಏನು? ಇದ್ರ ಬಗ್ಗೆ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ಯಾವಾಗ ತಪ್ಪು ವಿಷಯಗಳು, ತಪ್ಪು ಅಂಶಗಳು ಮನುಷ್ಯನ ದೇಹದ ಮೇಲೆ, ಮನಸ್ಸಿನ ಮೇಲೆ, ಜೀವನದ ಮೇಲೆ ದಾಳಿ ಮಾಡುತ್ತವೆ, ಅಂತಹ ಸಂದರ್ಭದಲ್ಲಿ ಆ ಸಮಸ್ಯೆಗಳಿಗೆ ಸಣ್ಣ ಪರಿಹಾರ ಇದ್ದು ಕೂಡ ಅಥವಾ ಸರಳ ಪರಿಹಾರ ಇದ್ದು ಕೂಡ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಆ ಕಾರಣಕ್ಕೆ ಸಮಸ್ಯೆ ಯಾವುದು ಅನ್ನೋದನ್ನ ಮುಖ್ಯವಾಗಿ ತಿಳಿತಕ್ಕಂಥದ್ದು ಬೇಕು. ಈಗ ಎಷ್ಟೋ ಜನರ ದೇಹಗಳು ಆತ್ಮದಿಂದ ಕಲುಷಿತವಾಗಿದ್ದ, ಆತ್ಮದಿಂದ ಕೂಡಿ ಆ ಜೀವನ ಪಯಣ ಎಂಬತಕ್ಕಂಥದ್ದೇ ಒಂದು ರೀತಿಯಾಗಿ ದುಸ್ತರ ಸ್ಥಿತಿ, ಹಾನಿಕಾರಕ ಸ್ಥಿತಿಯನ್ನ ಒಳಗೊಂಡಿದೆ. ಹಾಗಿದ್ದಾಗ ದೇಹ ಎಂಬತಕ್ಕಂಥದ್ದು ಏನಿದೆ, ಪಂಚತತ್ವದ ದೇಹ, ಪಂಚಭೂತಗಳ ದೇಹ, ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ ರೋಗ ರುಜಿನಿಗೆ ಯಾವಾಗ ತುತ್ತಾಗತ್ತೆ ಅಂದ್ರೆ, ಸಹಜವಾಗಿ ನೀವು ಮಕ್ಕಳನ್ನ ನೋಡಿ, ಮಕ್ಕಳಿಗೆ ಆಹಾರದಲ್ಲಿ ವ್ಯತ್ಯಾಸ ಆದಾಗ, ಹಾಲಿನಲ್ಲಿ ವ್ಯತ್ಯಾಸ ಆದಾಗ, ಇತರೆ ಹಣ್ಣುಗಳಲ್ಲಿ ವ್ಯತ್ಯಾಸ ಆದಾಗ, ವಾತಾವರಣದಲ್ಲಿ ವ್ಯತ್ಯಾಸವಾದಾಗ, ಅಂದ್ರೆ ಯಾವುದು ವಿಪರೀತವಾಯಿತು, ಜಾಸ್ತಿ ಆಯ್ತು ಅಂತ ಸಂದರ್ಭದಲ್ಲಿ ದೇಹದಲ್ಲಿ ರೋಗ ರುಜಿನಿ ಕಾಣ್ಬೋದು. ಅದ್ರ ಹೊರತಾಗಿ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂತಹ ಈ ದೇಹ ಪಂಚತತ್ವಗಳ ಒಂದು ಪ್ರಭಾವದಿಂದ, ಸಂಪರ್ಕದಿಂದ ರೋಗ ರುಜಿನಿಗೆ ತುತ್ತಾಗುವುದಿಲ್ಲ. ಯಾವಾಗ ಅತಿಯಾಗತ್ತೆ ಅಂತಹ ಸಂದರ್ಭದಲ್ಲಿ ದೇಹ ರೋಗ ರುಜಿನಿಗೆ ತುತ್ತಾಗತ್ತೆ. ಹೀಗಿದ್ದಾಗ ದೇಹದಲ್ಲಿನ ಆತ್ಮಗಳು ಏನಾದ್ರೂ ಕಾರಣಕರ್ತರಾಗ್ತಾವ? ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ದೊಡ್ಡ ದೊಡ್ಡ ಕಾಯಿಲೆಯಂತೆ, ಅಥವಾ ಆಗಾಗ ಮನುಷ್ಯನಿಗೆ ಕಾಯಿಲೆ ಬರ್ತಾ ಇರುವಂತೆ, ಅಥವಾ ಮನುಷ್ಯನಿಗೆ ಆರೋಗ್ಯದಲ್ಲಿ ಏರುಪೇರಾಗೋದು, ಸಮಸ್ಯೆಗಳು ಉತ್ಪನ್ನವಾಗುವಂತೆ ಕಾರಣವಾಗುತ್ತಾ? ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಯಾಕೆ ಅಂದ್ರೆ, ಮಕ್ಕಳ ಬಗ್ಗೆ ಒಂದು ವಿವರಣೆಯನ್ನ ಈಗ ನೀವು ನೋಡಿದ್ರಿ. ಮಕ್ಕಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ದೊಡ್ಡವರಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ದೇಹ ಎಲ್ಲವೂ ಕೂಡ ಪಂಚಭೂತಗಳಿಂದ, ಪ್ರಕೃತಿಯಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದರಿಂದಾಗಿ ಇದು ರೋಗಗ್ರಸ್ತವಾಗೋದಿಲ್ಲ. ಪ್ರಕೃತಿಯಲ್ಲಿ ಹೇಗೆ ಸಹಜವಾದಂಥ ಶಕ್ತಿಗಳಿದೆಯೋ ಆ ಶಕ್ತಿಗಳನ್ನು ಬಳಸಿ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ರೋಗ ರುಜಿನಿಗೆ ತುತ್ತಾಗೋದಿಲ್ಲ. ಯಾವಾಗ ಸಕಾರಾತ್ಮಕ ವಾತಾವರಣಕ್ಕೆ ಯಾವುದಾದ್ರೂ ಹಾನಿಕಾರಕ ಅಂಶ ಸೇರ್ಪಡೆ ಆದಾಗ ಆಗ ರೋಗ ರುಜಿನಿ ಬರುತ್ತೆ. ಆ ಹಾನಿಕಾರಕ ಅಂಶವಾದ್ರೂ ಏನು? ಈಗ ಐದು ತತ್ವಗಳು ಶುದ್ಧ ಸಕಾರಾತ್ಮಕವಾಗಿರ್ತಾ ರೋಗ ಬರೋದಿಲ್ಲ. ಈಗ ರೋಗ ಬರ್ತಾ ಇದೆ ಅದಕ್ಕೆ, ಅಥವಾ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಕಾರಣ ಏನು? ಮುಖ್ಯವಾಗಿ ಆ ಮನುಷ್ಯನ ಐದು ತತ್ವಗಳಲ್ಲಿ ಯಾವುದಾದ್ರೂ ತತ್ವಗಳು ವ್ಯತ್ಯಾಸವಾಗಿರ್ಬೇಕು. ಈಗ ಉದಾಹರಣೆಗೆ ಆ ಮನುಷ್ಯನ ಐದು ತತ್ವಗಳು ಕೂಡ ವ್ಯತ್ಯಾಸ ಆಗಿಲ್ಲ, ಆದ್ರೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಿಷಯಕ್ಕೆ ಆ ಮನುಷ್ಯನಿಗೆ ಶೀತ ಆಗುತ್ತೆ, ತಲೆನೋವು ಆಗುತ್ತೆ, ಹೊಟ್ಟೆ ಉರಿ ಬರುತ್ತೆ, ಅಜೀರ್ಣ ಸಮಸ್ಯೆ ಇರ್ತಾವೆ, ಮೈಕೈ ಬಾಧೆ ಆಗುತ್ತೆ, ಇತ್ಯಾದಿ ಏನೇನೋ ಒಂದು ಮೈನರ್ ಸಮಸ್ಯೆಗಳೇನಿದೆ ಅವು ಬರ್ತಾವೆ ಅಂತ ಇಟ್ಕೊಳ್ಳಿ. ಯಾಕೆ ಬರ್ತಾವೆ ಹಾಗಾದ್ರೆ? ಯಾವಾಗ ದೇಹದಲ್ಲಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ನೀವು ಗಮನಿಸಿ, ಇಷ್ಟು ಒಂದು ಮನುಷ್ಯನ ದೊಡ್ಡ ದೇಹವನ್ನ ಆ ಆತ್ಮಗಳು ನಿಯಂತ್ರಿಸ್ತಾವೆ. ಆದ್ರೆ ಮನುಷ್ಯ ಸ್ವಂತ ಜೀವಾತ್ಮ ಏನಿದೆ ಆ ದೇಹವನ್ನ ಹೊಂದಿದ್ದಾನೆ, ಆ ದೇಹವನ್ನ ನಡೆಸ್ಲಿಕ್ಕೆ ಪ್ರಾಬಲ್ಯವಿಲ್ಲ. ಆ ಜೀವಾತ್ಮಕ್ಕೆ ಈ ದೇಹದ ಆರೋಗ್ಯಪೂರ್ಣ ಸ್ಥಿತಿ ಹೆಚ್ಚಿನ ಮಟ್ಟದಲ್ಲಿ ಇರ್ತಕ್ಕಂಥದ್ದು ಬೇಕು. ಆದ್ರೆ ಆತ್ಮಗಳಿಗೆ ಕನಿಷ್ಠ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಈ ದೇಹವನ್ನು ನಿಯಂತ್ರಿಸಿ ನಡೆಸ್ತಾವೆ. ಅದ್ ಹೇಗೆ ಅಂತ ನೋಡೋಣ. ಈ ಸಂದರ್ಭದಲ್ಲಿ ಆತ್ಮಗಳು ಕಲುಷಿತ ಶಕ್ತಿಯನ್ನ ಹೊಂದಿರ್ತವೆ, ಕಲುಷಿತ ಸ್ಥಿತಿಯನ್ನ ಹೊಂದಿರ್ತವೆ, ಕಲುಷಿತ ವಾಯುತತ್ವವನ್ನ ಹೊಂದಿರ್ತವೆ. ಈ ಸ್ವಂತ ಜೀವಾತ್ಮಕ್ಕಿಂತ ಅವುಗಳ ಶಕ್ತಿ ತುಂಬಾ ತೀರಾ ಕಡಿಮೆ, ಆದ್ರೆ ಕಲುಷಿತ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರಿಂದ ಈ ಪ್ರಬಲವಾಗಿರ್ತಕ್ಕಂತಹ ಮನುಷ್ಯ ದೇಹವನ್ನ ನಡೆಸೋದಕ್ಕೆ ಅವುಗಳಿಗೆ ಶಕ್ತಿ ಕೊರತೆ ಆಗೋದಿಲ್ಲ. ಈಗ ಒಂದ್ ವೇಳೆ ಆ ರೀತಿ ಇದ್ದಾಗ ಮನುಷ್ಯನ ಸ್ವಂತ ಜೀವಾತ್ಮಕ್ಕೆ ಶಕ್ತಿಯ ಕೊರತೆ ಆಗುತ್ತೆ. ಆದ್ರೆ ಆ ಒಂದು ಆತ್ಮದ ಶಕ್ತಿ ಪ್ರಾಬಲ್ಯವಿದೆ ಅಂತ ಅರ್ಥ. ಯಾವುದು ಸ್ವಂತ ದೇಹ ಇದೆ, ಸ್ವಂತ ಜೀವಾತ್ಮ ಇದೆ, ಅದರ ಶಕ್ತಿ ಪ್ರಾಬಲ್ಯ ಯಾವುದು ನೆಗೆಟಿವಿಟಿ ಆತ್ಮಕ್ಕಿಂತ ಪ್ರಾಬಲ್ಯವಿರುತ್ತೆ ಅಂತ ಅರ್ಥ. ಹೀಗಿದ್ದಾಗ ಸಣ್ಣ ಸಣ್ಣ ವಿಷಯಕ್ಕೆ ರೋಗ ರುಜಿನಗಳು ಹೇಗ್ ಬರುತ್ತೆ? ಜೀವಾತ್ಮ ಪ್ರಾಬಲ್ಯವಿದೆ, ದೇಹ ಪ್ರಾಬಲ್ಯವಿದೆ. ಅದು ದೇಹ ಪ್ರಾಬಲ್ಯತೆ ಯಾವುದು ನಕಾರಾತ್ಮಕ ಆತ್ಮಕ್ಕೆ ಲಭ್ಯವಾಗ್ತಾ ಇದೆ. ಈ ಸಕಾರಾತ್ಮಕ ಆತ್ಮಕ್ಕೆ, ಜೀವಾತ್ಮಕ್ಕೆ ಆ ಪ್ರಾಬಲ್ಯ ಲಭ್ಯವಾಗ್ತಾ ಇಲ್ಲ. ಈ ಕಾರಣದಿಂದ ಸ್ವಂತ ಜೀವಾತ್ಮ ನಕಾರಾತ್ಮಕ ಆತ್ಮಕ್ಕಿಂತ ಶಕ್ತಿಯುತವಾಗಿದೆ, ಪ್ರಾಬಲ್ಯವಾಗಿದೆ. ಆದ್ರೆ ದೇಹದ ಶಕ್ತಿ ಕ್ಷಮತೆ ಸ್ವಂತ ಜೀವಾತ್ಮಕ್ಕೆ ಸಾಕಾಗ್ತಾ ಇಲ್ಲ. ನಕಾರಾತ್ಮಕ ಆತ್ಮ ಶಕ್ತಿ ಕ್ಷಮತೆಯಲ್ಲಿ ಸ್ವಂತ ಜೀವಾತ್ಮಕ್ಕಿಂತ ಕಡಿಮೆ ಇದೆ. ಆದ್ರೆ ಈ ದೇಹದಲ್ಲಿನ ವೀಕ್ನೆಸ್ ಸ್ಥಿತಿಯಾಗಿರಬಹುದು, ಆ ವೀಕ್ನೆಸ್ ಸ್ಥಿತಿ ಕೂಡ ಅದಕ್ಕೆ ಶಕ್ತಿಶಾಲಿ ಸಹಾಯಕ ಆಗ್ತಾ ಇದೆ. ಅದರಿಂದಾಗಿ ನಕಾರಾತ್ಮಕ ಆತ್ಮಗಳು ಮನುಷ್ಯನನ್ನ ಸ್ವಂತ ಜೀವಾತ್ಮವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾವೆ. ಇದು ವಿಷಯ. ನಂತರದಲ್ಲಿ ಈಗ ಸಣ್ಣ ಸಣ್ಣ ವಿಷಯಕ್ಕೆ ರೋಗ ರುಜಿನ ಯಾಕೆ ಬರುತ್ತೆ? ಯಾವ್ದು ವೀಕ್ ಅಂತ ನಾನು ಹೇಳ್ದೆ? ದುಷ್ಟ ಆತ್ಮಗಳು ವೀಕ್ ಆಗಿರ್ತಾವೆ, ನಕಾರಾತ್ಮಕ ಆತ್ಮಗಳು ವೀಕ್ ಆಗಿರ್ತಾವೆ. ಸ್ವಂತ ಜೀವಾತ್ಮ ಏನಿರುತ್ತೆ ಅದು ಶಕ್ತಿಶಾಲಿಯಾಗಿರುತ್ತೆ. ಅದರಿಂದಾಗಿ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಶಕ್ತಿಶಾಲಿ ಈ ಜೀವಾತ್ಮಕ್ಕೆ ರೋಗ ರುಜಿನಿ ಬರೋದಿಲ್ಲ. ಚಿಕ್ಕ ಪುಟ್ಟ ವಿಷಯಗಳಿಗೆ ಏನು ರೋಗ ರುಜಿನಿ ಬರೋದಿಲ್ಲ. ಇಲ್ಲಿ ತಪ್ಪು ತಿಳ್ಕೊಂಡಿರೋದಕ್ಕೆ ನನ್ಗೆ ಹುಷಾರಿಲ್ಲ, ನನ್ಗೆ ಶೀತ ಆಗಿದೆ, ನನ್ಗೆ ಜ್ವರ ಆಗಿ ಕೆಮ್ಮಾಗಿದೆ, ಮೈ ನೋವಾಗಿ ಚಳಿ ಬರ್ತಾ ಹಾಗಾಗ್ತವೆ ಹೀಗಾಗ್ತವೆ ಅಂತೇಳಿ ನೀವು ಆಸ್ಪತ್ರೆಗೆ ಹೋಗ್ತಾನೆ ಇರ್ತೀರ ನಿರಂತರವಾಗಿ. ಆದ್ರೆ ವಿಷಯ ತಿಳಿಬೇಕು, ಅಲ್ಲಿ ಮದ್ದು ಕಾರ್ಯವನ್ನ ಮಾಡೋದಿಲ್ಲ. ಯಾವಾಗ ಮದ್ದು ಕಾರ್ಯವನ್ನ ಮಾಡೋದಿಲ್ಲ? ನಿಮ್ಮ ಸ್ವಂತ ಜೀವಾತ್ಮ ಏನಿದೆ ಅದು ನೋವಿಗೊಳಗಾಗಿದ್ದರೆ ಅದು ದೇಹಾದ್ಯಂತ ಹರಡಿಕೊಂಡಿದೆ. ದೇಹಾದ್ಯಂತ ಹರಿದುಕೊಂಡಿರುವ ಕಾರಣದಿಂದ ಆ ಸ್ವಂತ ಜೀವಾತ್ಮಕ್ಕೆ ರಿಲೇಟೆಡ್ ಇರ್ತಕ್ಕಂತಹ ದೇಹ ಶಕ್ತಿಗೆ ಬಾಧೆ ಆಗಿದ್ರೆ, ಕುಂದು ಉಂಟಾಗಿದ್ರೆ, ಕಲುಷಿತ ಉಂಟಾಗಿದ್ರೆ ಡಾಕ್ಟರ್ ಕೊಡ್ತಕ್ಕಂಥ ಮಾತ್ರೆ ಕೆಲಸ ಮಾಡುತ್ತೆ. ಆದ್ರೆ ಇದು ಜೀವಾತ್ಮಕ್ಕೆ ಸಂಬಂಧಪಟ್ಟಂತ ರೋಗ ಅಲ್ಲ, ಜೀವಾತ್ಮಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಅಲ್ಲ, ನಿಮ್ಮ ಸ್ವಂತ ಜೀವಾತ್ಮಕ್ಕೆ ಸಂಬಂಧಪಟ್ಟಂತಹ ರೋಗವೂ ಅಲ್ಲ, ಕಾಯಿಲೆ ಅಲ್ಲ. ಹಾಗಾದ್ರೆ ಯಾರಿಗೆ ಕಾಯಿಲೆ? ಯಾವುದು ಕಡಿಮೆ ಶಕ್ತಿಯನ್ನ ಹೊಂದಿರತಕ್ಕಂಥ ಆತ್ಮಗಳಿರ್ತಾವೋ ಅವಕ್ಕೆ ಮಳೆ ಹೆಚ್ಚಾದ್ರೆ ಅವು ಶೀತಗ್ರಸ್ತವಾಗ್ತವೆ. ಆಗ ಮನುಷ್ಯನ ಶೀತ ದೇಹದೊಳಗೆ ಇರ್ತಾವೆ, ಅದು ದೇಹದಲ್ಲಿ ಕಂಡು ಬರುತ್ತೆ. ನಿಮ್ಮ ಸ್ವಂತ ಜೀವಾತ್ಮ ಕಲ್. ತಲೆನೋವು ಬರ್ತಕ್ಕಂಥದ್ದಾದ್ರೂ ಕೂಡ ಅಷ್ಟೇ, ಹೆಚ್ಚು ಹೆಚ್ಚು ಶಬ್ದವನ್ನು ಕೇಳೋದ್ರಿಂದ, ಮಂತ್ರಪಠನೆಯನ್ನು ಕೇಳೋದ್ರಿಂದ, ಹೋಮ ಹವನದಲ್ಲಿ ಭಾಗವಹಿಸೋದ್ರಿಂದ, ಆ ಒಂದು ಪ್ರಯಾಣವನ್ನು ಮಾಡೋದ್ರಿಂದ ಕೂಡ ಅಷ್ಟೇ, ಆ ಕೆಟ್ಟ ವಾಯುತತ್ವ ಏನಿದೆ ಅದು ಶಕ್ತಿಶಾಲಿ ಇರೋದಿಲ್ಲ, ಅದು ಶಕ್ತಿ ಕ್ಷಮತೆಯನ್ನು ತಡ್ಕೊಳ್ಳಿಕ್ಕಾಗೋದಿಲ್ಲ. ಆಗ ಅದಕ್ಕೆ ನೋವು ಬಾಧೆ ಆಗುತ್ತೆ. ಆ ನೋವು ಬಾಧೆ ಆದಾಗ ಏನು ನಿಮ್ಮ ದೇಹದಲ್ಲೇ ಇರುತ್ತೆ. ಆ ಕಾರಣದಿಂದ ಅದಕ್ಕೆ ಬಾಧೆ ಆಗ್ತಕ್ಕಂಥದ್ದು ನನಗ್ ಬಾಧೆ ಆಗಿದೆ ಅಂತ ಹೇಳ್ತೀರಿ. ಹೀಗಿದ್ದಾಗ ಏನು, ನೀವು ಆಸ್ಪತ್ರೆಗೆ ಹೋದ್ರೂ ಕೂಡ ಆ ಸಂದರ್ಭದಲ್ಲಿ ಗುಣ ಆಗೋದಿಲ್ಲ. ಶೀತ ಆಗಿರ್ಬೋದು, ತಲೆನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಅಥವಾ ಮೈಕೈ ನೋವಾಗಿರ್ಬೋದು, ಈ ತರ ಯಾವುದೇ ಒಂದು ಸಮಸ್ಯೆಗಳು ಬಂತು ಅಂತ ಇಟ್ಕೊಳ್ಳಿ, ವಾಂತಿ ಆಗೋದು, ಭೇದಿ ಆಗೋದು, ಏನಾದ್ರೂ ಒಂದು ಸಮಸ್ಯೆಗಳಾದ್ರೆ ಆ ದುಷ್ಟ ಅಥವಾ ಆ ಹಾನಿಕಾರಕ ಕಾಯಿಲೆಯಿಂದ ಕೂಡಿರ್ತಕ್ಕಂತಹ ಕೆಟ್ಟ ವಾಯುತತ್ವದ ನಿಶಕ್ತ ಆತ್ಮ ಏನಿದೆ ಅದು ರೋಗಗ್ರಸ್ತವಾಗುತ್ತೆ. ಅದು ಶರೀರದಲ್ಲಿ ರೋಗಗ್ರಸ್ತವಾಗುವುದರ ಕಾರಣದಿಂದ, ದೇಹದೊಳಗೆ ಇರುವ ಕಾರಣದಿಂದ ಆಗ ತತ್ವಗಳ ಮೇಲೆ ಪ್ರಭಾವ ಬೀರುತ್ತೆ. ಯಾವ ತತ್ವ? ಭೂತತ್ವ, ಚರ್ಮ, ಮಾಂಸ, ಮಜ್ಜ, ರಕ್ತ. ಜಲತತ್ವ ಅಂದ್ರೆ ರಕ್ತದಲ್ಲಿ ಇರ್ತಕ್ಕಂತಹ ರಕ್ತದ ನೀರಿನ ಅಂಶ, ಹಾಗೆ ನೀರಿನ ಅಂಶ. ಈ ಜಲತತ್ವ ಮತ್ತು ಪೃಥ್ವಿ ತತ್ವ ಬಾಧೆಗೊಳಗಾಗುತ್ತೆ. ಹಾಗೇನಾಗುತ್ತೆ, ಅದು ಬಾಧೆಗೊಳದಾಗ ನೆಗೆಟಿವ್ ಕೆಟ್ಟ ವಾಯುತತ್ವ ಏನಿದೆ ಅದಕ್ಕೆ ರೋಗ ರುಜಿನಿ ಬರೋದು, ಅದಕ್ಕೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ಹೆಚ್ಚಿನ ಗಾಳಿ ಶೀತ ತಡೀಲಿಕ್ಕಾಗೋದಿಲ್ಲ, ಹೆಚ್ಚಿನ ರೀತಿಯಾದಂಥ ಯಾವುದನ್ನು ಕೂಡ ತಡ್ಕೊಳ್ಳಿಕ್ಕಾಗೋದಿಲ್ಲ. ಆಗೇನಾಗುತ್ತೆ, ಅದು ವಿಲವಿಲ ಒದ್ದಾಡ್ತಕ್ಕಂಥದ್ದು, ನೋವಿನಿಂದ ಬಾಧೆಯಿಂದ ನರಳ್ತಕ್ಕಂಥದ್ದು, ಇಂಥ ಸಂದರ್ಭಗಳು ಏನ್ ಮಾಡ್ತವೆ, ದೇಹದೊಳಗೆ ಇರುವ ಕಾರಣದಿಂದ, ದೇಹಕ್ಕೆ ಸಂಬಂಧಪಟ್ಟಂತೆ ಉಪಸ್ಥಿತವಿರುವ ಕಾರಣದಿಂದ ಏನಾಗುತ್ತೆ, ಆಗ ದೇಹದಲ್ಲಿ ಮನುಷ್ಯನಿಗೆ ಜ್ವರ ಬಂದಂತೆ ಆಗುತ್ತೆ. ಆದ್ರೆ ಮನುಷ್ಯನಿಗೆ ಗೊತ್ತಾಗ್ತದೆ ನನಗೆ ಇದೆಲ್ಲ ಅಂತ, ಆದ್ರೆ ಕಾನ್ಸಿಯಸ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತಿಲ್ಲ, ಆದ್ರೆ ಗೊತ್ತಾಗೋದಿಲ್ಲ. ಆ ಒಂದು ನನಗೆ ಈ ರೀತಿಯಾಗಿ ಆಗಿದೆ, ಈ ರೀತಿಯಾಗಿರೋದಿಲ್ಲ. ಅದಕ್ಕೆ ಅಧೈರ್ಯ ಎಂಬತಕ್ಕಂಥದ್ದು ಬರೋದಿಲ್ಲ, ಧೈರ್ಯವಾಗಿರುತ್ತೆ. ಸ್ವಂತ ಜೀವಾತ್ಮಕ್ಕೆ ಗೊತ್ತಿರ್ತದೆ ಇದು ನನ್ನದಲ್ಲ, ಆದ್ರೆ ದೇಹಕ್ಕೆ ಬಾಧೆ ನೆನಪಿರ್ಲಿ. ದೇಹ ಬಾಧೆಗೆ ಒಳಪಟ್ಟಂತಹ ಪಕ್ಷದಲ್ಲೂ, ದೇಹಕ್ಕೆ ಹಾನಿಕಾರಕ ಸ್ಥಿತಿ ಲಭ್ಯ ಆದಂತಹ ಪಕ್ಷದಲ್ಲೂ ಸ್ವಂತ ಜೀವಾತ್ಮಕ್ಕೆ ಹಾನಿ. ಈ ಸ್ವಂತ ಜೀವಾತ್ಮದ ಆಧಾರ ಇರ್ತಕ್ಕಂಥದ್ದೇ ಈ ದೇಹ. ಈ ದೇಹವನ್ನ ಅವಲಂಬಿಸಿ ಅದು ಬದುಕ್ತಾ ಇದೆ, ಜೀವನ ನಡೆಸ್ತಾ ಇದೆ. ಹಾಗಾಗಿ ದುಷ್ಟ ಆತ್ಮಗಳ ಹಾವಳಿ ಮನುಷ್ಯನ ದೇಹಕ್ಕಾಗೋದು, ಆ ಸಂದರ್ಭದಲ್ಲಿ ದೇಹದ ಮೇಲಿನ ತತ್ವಗಳಿಗೆ ಪರಿಣಾಮ ಬೀರೋದು, ವಿಶೇಷವಾಗಿ ಭೂತತ್ವ, ಜಲತತ್ವಕ್ಕೆ. ಆಗ ಅವು ಹಾನಿಗ್ರಸ್ತವಾದ್ರೆ, ರೋಗ ರುಜಿನಗಳಿಂದ ಕೂಡಿದ್ರೆ ಕಿಡ್ನಿ ಫೇಲ್ಯೂರ್ ಆಗೋದು, ಹೃದಯದಲ್ಲಿ ಉಸಿರಾಟಕ್ಕೆ ಸಮಸ್ಯೆ, ಹೃದಯ ಆಘಾತ, ಅಥವಾ ಅಜೀರ್ಣದ ಸಮಸ್ಯೆ, ಮೂಳೆಗಳು ವೀಕ್ ಆಗ್ತಕ್ಕಂಥದ್ದು, ರಕ್ತ ಅಶುದ್ಧವಾಗ್ತಕ್ಕಂಥದ್ದು, ಕರ್ಮೇಂದ್ರಿಯಗಳು ಸರಿಯಾಗಿ ಕಾರ್ಯವನ್ನು ಮಾಡುವುದಿಲ್ಲ, ಅವುಗಳ ಕ್ಷಮತೆ ಎಲ್ಲ ಕಡಿಮೆ ಆಗುತ್ತೆ. ಏಕೆಂದ್ರೆ ಶುದ್ಧ ದೇಹ ಇದ್ರೆ, ಶುದ್ಧ ರಕ್ತ ಅಂಶಗಳೆಲ್ಲ ಇದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಈ ದೇಹ ಕಾರ್ಯ ಮಾಡ್ಲಿಕ್ಕೆ, ಸರಿಯಾಗಿ ಕಾರ್ಯ ಮಾಡ್ಲಿಕ್ಕೆ ಜೀವಾತ್ಮಕ್ಕೆ ಸರಿಯಾಗುತ್ತೆ. ಈಗ ಕಲುಷಿತ ಆತ್ಮಗಳೇ ರೋಗಗ್ರಸ್ತವಾಗ್ತದೆ ಚಿಕ್ಕ ಪುಟ್ಟ ವಿಷಯಗಳಿಗೆ, ಚಿಕ್ಕ ಪುಟ್ಟ ಅಂಶಗಳಿಗೆ. ಯಾಕೆಂದ್ರೆ ಅವು ಮೊದಲೇ ವೀಕು, ಅವುಗಳಲ್ಲಿ ಕಲುಷಿತ ವಾಯುತತ್ವ ಇದೆ. ಆ ಕಾರಣದಿಂದ ಅವುಗಳು ವೀಕ್ ಆಗಿರ್ತಾವೆ, ಅವುಗಳಲ್ಲಿ ಕಲುಷಿತ ವಾಯುತತ್ವ ಇರೋದ್ರಿಂದ ಬೇಗ ಬೇಗ ರೋಗಗ್ರಸ್ತವಾಗ್ತಾವೆ. ಅವುಗಳ ಬಾಧೆಗೊಳಗಾಗುವ ಕಾರಣದಿಂದಾನೇ ಈ ಸ್ವಂತ ಮನುಷ್ಯನ ಜೀವಾತ್ಮ ಏನಿದೆ ಅದಕ್ಕೂ ಕೂಡ ಪ್ರಭಾವ ಬೀಳುತ್ತೆ. ಆಗೇನಾಗ್ತೀವಿ, ರೋಗಗ್ರಸ್ತವಾಗಿದೆ ಅಥವಾ ರೋಗಗ್ರಸ್ತವಾಗಿದೆ ದೇಹ ಅಂತ ಕರೀಲಾಗತ್ತೆ. ಆದ್ರೆ ಯಾರಿಗೆ ಆತ್ಮದ ಹಾವಳಿಗಳಿರ್ತಾವೆ ಅಂತ ಸಂದರ್ಭದಲ್ಲಿ ಗಮನಿಸಿ, ಆ ದೂಷಿತ ಆತ್ಮಗಳಿಗೆ ರೋಗ ರುಜಿನ ಬಾಧೆಗಳಾಗ್ತಕ್ಕಂಥದ್ದು. ಅದರಿಂದಾಗಿ ಆಸ್ಪತ್ರೆ ಮಾತ್ರೆ ಮೆಡಿಸಿನ್ ತಗೊಂಡ್ರೆ ಆಗ ಸ್ವಲ್ಪ ಸಮಯ ಕಾರ್ಯ ಮಾಡುತ್ತೆ, ನಂತರದಲ್ಲಿ ಯಥಾ ಪ್ರಕಾರವಾಗಿ ಅಂತ ಸಮಸ್ಯೆ ಮುಂದುವರುತ್ತೆ. ಕಾರಣ ಏನು? ಅಲ್ಲಿ ಶುದ್ಧ ಆಗ್ಬೇಕಾಗಿರೋದು ದೇಹ ಅಲ್ಲ, ಶುದ್ಧ ಆಗ್ಬೇಕಾಗಿರೋದು ನೆಗೆಟಿವ್ ಆತ್ಮ. ಆ ನೆಗೆಟಿವ್ ಆತ್ಮ ಶುದ್ಧವಾದ್ರೆ ರೋಗ ರುಜಿನಗಳು ಬರೋದಿಲ್ಲ. ಅದನ್ನು ಶುದ್ಧ ಮಾಡೋರು ಯಾರು? ಅದು ಆಕ್ಚುಲಿ ಸ್ವಂತ ಜೀವಾತ್ಮ ಏನಿರುತ್ತೆ ಮನುಷ್ಯನ ದೇಹದಲ್ಲಿ, ಅದಕ್ಕೆ ಬಾಧೆ ತೊಂದರೆ ಕೊಡ್ತಾ ಇರುತ್ತೆ. ಅದರಿಂದಾಗಿ ಕರ್ಮಗಳು ಪಾಪಗಳು ಹೆಚ್ಚಾಗ್ತಾನೇ ಇರ್ತಾವೆ, ಅವು ಶುದ್ಧ ಆಗ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮನುಷ್ಯನ ದೇಹದಲ್ಲಿ ಇದ್ಕೊಂಡು ಅವ್ರಗಳ ಪಕ್ಷದ ಆಹಾರ, ನಿದ್ದೆ, ಜೀವನ ಇತ್ಯಾದಿ ಎಲ್ಲ ಕೂಡ ನಡ್ಕೋತಾ. ಈ ರೀತಿ ನಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಈ ಸ್ವಂತ ಜೀವಾತ್ಮಕ್ಕೆ ಹಾನಿ ಉಂಟಾಗುತ್ತೆ. ಅದರ ಹಕ್ಕು ಅಥವಾ ಅದರ ಕಾರ್ಯವೈಖರಿ ಇದನ್ನ ಕಿತ್ಕೊಂಡಂತೆ ಆಗುತ್ತೆ. ಈ ರೀತಿಯಾಗಿ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ವಿಶೇಷವಾಗಿ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನು ಮಾಡ್ಕೋಬೇಕು. ದೂಷಿತ ಆತ್ಮಗಳನ್ನ ತೆಗಿತಕ್ಕಂಥ ವಿಧಾನಕ್ಕೆ ಕಾರ್ಯ ಮಾಡ್ಬೇಕು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು, ಅವುಗಳನ್ನ ಪರಿಹರಿಸ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಆಗ ಯಾವುದೇ ಎಷ್ಟೇ ಮಟ್ಟಿಗೆ ಹಾನಿಕಾರಕ ಕಾಯಿಲೆಗಳು ಅಂತ ನಿಮ್ಗೆ ಇದ್ದಂಥ ಪಕ್ಷದಲ್ಲೂ ಕೂಡ ಅವು ಹಂತ ಹಂತವಾಗಿ ಗುಣ ಆಗ್ತವೆ. ಯಾಕೆ? ನೆಗೆಟಿವಿಟಿ ದೇಹದಿಂದ ನಷ್ಟವಾದ್ರೆ ಆಗ ದೇಹ ಸೌಖ್ಯ ಮತ್ತು ಆರೋಗ್ಯಪೂರ್ಣವಾಗಿರುತ್ತೆ. ಇದರ ಗಮನಿಸಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಆತ್ಮದ ಸಮಸ್ಯೆ ಹಾವಳಿ ಏನಿರುತ್ತೆ ಅದನ್ನು ಕುಗ್ಗಿಸ್ಬೇಕು ಅಥವಾ ಅದನ್ನ ದೇಹದಿಂದ ತೆಗಿಬೇಕಂದ್ರೆ ಜಾತಕ ಪರಿಶೀಲನೆ ಇತ್ಯಾದಿ ಮಾಡಿಸ್ಕೊಳ್ಳಿ. ದೋಷಗಳಿದ್ದು ಕೂಡ ಈಗ ಆಗ್ತಾ ಇರುತ್ತೆ. ಆ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಧೂಪದ ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದು ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ನಿರಂತರ ಅದನ್ನು ನೀವು ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದು ನಷ್ಟ ಆಗ್ತಾ ಹೋಗುತ್ತೆ, ಆಗ ದೇಹ ಆರೋಗ್ಯಪೂರ್ಣವಾಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟುಗಳ ಅಥವಾ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಹೊರಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗಿದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.